ಉಪರಕನಹಳ್ಳಿ ಗ್ರಾಮದಲ್ಲಿ ಶಾಸಕ ರವಿಕುಮಾರ್ ಗಣಿಗ ನೇತೃತ್ವದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಮಂಡ್ಯ ತಾಲೂಕು ಕೆರೆಗೋಡು ಹೊಬ್ಬಳಿಯ ಉಪರಕನಹಳ್ಳಿ ಗ್ರಾಮದಲ್ಲಿ ಕಂದಾಯ ಇಲಾಖೆ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ವತಿಯಿಂದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರ ಅಧ್ಯಕ್ಷತೆಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಜರುಗಿತು ಕಾರ್ಯಕ್ರಮದಲ್ಲಿ ಬಾಣಿತಿಯರಿಗೆ ಸೀಮಂತ ನೆರವೇರಿಸಿ ಫಲಾನುಭವಿಗಳಿಗೆ ಈ ಸ್ವತ್ತು ವಿತರಿಸಿ ಅಂಗವಿಕಲರಿಗೆ ಚೆಕ್ ವಿತರಿಸಿ ಕೃಷಿ ಇಲಾಖೆಯ ವತಿಯಿಂದ ಯಂತ್ರೋಪಕರಣ ವಿತರಿಸಲಾಯಿತು ಕಾರ್ಯಕ್ರಮದಲ್ಲಿ ಇಲಾಖಾ ಅಧಿಕಾರಿಗಳು ಉಪರಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕರಿಗೌಡ ಕೆಸಿ ಉಪಾಧ್ಯಕ್ಷರಾದ ದೊಡ್ಡಮ್ಮ ಉಪರಕನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಪುನೀತ್ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವರಾಮು ಪಂಚಾಯಿತಿ ಸದಸ್ಯರುಗಳು ಸೇರಿದಂತೆ ಇತರರು ಹಾಜರಿದ್ದರು

ಮಧ್ಯ ವಿಧಾನಸಭಾ ಕ್ಷೇತ್ರದ ಉಪ್ಪರ್ಕುನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ಸರ್ಕಾರ ಅಲ್ಲದೆ ಒಂದು ನಮ್ಮ ಸರ್ಕಾರದ ಏನು ಸವಲತ್ತುಗಳಿದೆ ಅದನ್ನು ರೈತರಿಗೆ ತಲುಪಿಸಬೇಕು ಅಂತೇಳಿ ಮನೆಯ ಬಾಗಿಲಲ್ಲೇ ಸರ್ಕಾರವನ್ನು ಒಂದು ಘೋಷವಾಕೆರೊಂದಿಗೆ ಇವತ್ತು ನಾವು ಜನತಾ ದರ್ಶನವನ್ನು ಹಮ್ಮಿಕೊಂಡಿದ್ವಿ ಸರಿಸುಮಾರು ಇನ್ನೂರು ಐವತ್ತಕ್ಕಿಂತ ಅರ್ಜಿ ಬಂದಿದೆ ಅದರಲ್ಲಿ ನೂರ ಮೂವತ್ತರಿಂದ ನೂರ ನಲವತ್ತು ಅರ್ಜಿಗಳನ್ನು ಸ್ಥಳದಲ್ಲೇ ಪರಿಹಾರವನ್ನು ಮಾಡಿದ್ದೀವಿ ಇನ್ನು ಉಳಿದೋ ಕಂದಾಯ ಇಲಾಖೆಗೆ ಸೇರಿದು ಪೋತಿ ಒಂದು ತಿಂಗಳು ಒಳಗಡೆ ಎಲ್ಲರಿಗೂ ಅವರ ಕೋರ್ಟ್ ವ್ಯಾಜ್ಯ ಇಲ್ದಿರೋ ಅಂತವನ್ನ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಬಗೆಹರಿಸೋದಕ್ಕೆ ಕ್ರಮಗಳನ್ನು ಕೈಗೊಂಡಿದ್ದೀವಿ ಹಲವಾರು ಸಿ ಎನ್ ಎನ್ನು ಚೆಸ್ಕಾಮ್ ಸಮಸ್ಯೆಗಳನ್ನು ಸ್ಪಾಟ್ನಲ್ಲೇ ಬಗೆಹರಿಸಿದ್ವಿ ಇದರ ಜೊತೆಗೆ ಖಾಸಗಿ ಹಾಸ್ಪಿಟ್ಲು ಜೊತೆ ನಾವು ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಕಣ್ಣಿನ ಉಚಿತ ಶಸ್ತ್ರಚಿಕಿತ್ಸೆ ಮತ್ತು ಕನ್ನಡಕವನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಸರ್ವಿಸ್ ಸುಮಾರು ನಲವತ್ತು ಜನಕ್ಕೆ ಉಚಿತ ಕನ್ನಡಕವನ್ನು ಕೊಟ್ಟಿದ್ದೀವಿ ಯಾರ್ಯಾರಿಗೆ ಆಪರೇಷನ್ ಅವಶ್ಯಕತೆ ಇದೆ ಅದರಲ್ಲಿ ನಮ್ಮ ಸ್ವಂತ ಖರ್ಚಿನಲ್ಲೇ ಮಾಡುವಂಥ ಕೆಲಸಗಳನ್ನು ಮಾಡ್ತಾಯಿದ್ದೀವಿ ಒಟ್ಟಿನಲ್ಲಿ ಸರ್ಕಾರವನ್ನು ಮನೆ ಬಾಗಿಲಿಗೆ ತಗೊಂಡೋಗಿ ಐವತ್ಮೂರು ಇಲಾಖೆಯನ್ನು ರೈತರ ಸಮಸ್ಯೆಗಳನ್ನು ಅಲ್ಲೇ ಬಗೆಹರಿಸುವಂಥ ಕೆಲಸ ಮಾಡಿದ್ದೀವಿ ಜೊತೆಗೆ ಶವ ಸಂಸ್ಕಾರದ ಚೆಕ್ಕನ್ನು ಮತ್ತು ಅಂಗವೀರ್ಕಲ ಚೆಕ್ಕನ್ನು ಕೂಡ ಸ್ಥಳದಲ್ಲೇ ಕೊಟ್ಟಿದ್ದೀವಿ ಮತ್ತು ಈ ಸ್ವತ್ತು ಖಾತೆಯನ್ನು ಒಂದು ಸುಮಾರು ನಲ್ವತ್ತು ಜನಕ್ಕೆ ಕೊಟ್ಟಿದ್ದೀವಿ ಮತ್ತು ಕೃಷಿ ಇಲಾಖೆ ವತಿಯಿಂದ ಜಾಬ್ ಕಟ್ಟರ್ಗಳನ್ನು ಉಚಿತವಾಗಿ ಅರವತ್ತು ಜನಕ್ಕೆ ಕೊಡುವಂಥದ್ದು ಕಾರ್ಯಕ್ರಮವನ್ನು ಅನಗನಹಳ್ಳಿ ಮತ್ತು ಬೇಬಿ ಎರಡು ಗ್ರಾಮ ಕನ್ನಿಗೆರೆ ಈ ಪ್ರ ಬೇಬಿ ಪಂಚಾಯಿತಿಯ ಅರವತ್ತು ಜನ ರೈತರುಗಳಿಗೆ ಉಚಿತವಾಗಿ ಸರ್ಕಾರದಿಂದ ಮತ್ತು ಕೆಲವು ಸಲಕರಣೆಗಳನ್ನು ಬತಾಕಟಾವುಗಳನ್ನು ನಾವು ಸಬ್ಸಿಡಿಯಲ್ಲೂ ಕೂಡ ಕೊಟ್ಟಿದ್ದೀವಿ ಇವತ್ತು ಸಾಂಕೇತಿಕವಾಗಿ ಐದು ಜನ ಕೊಟ್ಟಿದ್ದೀವಿ ಮಿಕ್ಕಿನ ಇನ್ನು ಐವತ್ತೈದು ರೈತರಿಗೆ ಉಚಿತವಾಗಿ ಏನು ಜಾಬ್ ಕಟ್ಟು ಕೊಡ್ತೀವಿ ಅದನ್ನು ಶೀಘ್ರದಲ್ಲೇ ಅವ್ರಿಗೆ ಕೊಡ್ತೀವಿ